ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರುಂಧತಿ ಪ್ರಸನ್ನ ಅಂತ ಕರೀತಾ ಬರುವಾಗ ಪ್ರಸನ್ನ ಪಾಪಮ್ಮನ ಹತ್ರ ನಿಂತಿರ್ತಾರೆ. ಪ್ರಸನ್ನ ಏನು ಮಾಡ್ತಿದ್ಯಾ ಇಲ್ಲಿ ಅಂತಾರೆ ಅರುಂಧತಿ. ಹೇಳಬೇಡ ಅಂತ ಪಾಪಮ್ಮ ಕೈಯಲ್ಲಿ ಸನ್ನೆ ಮಾಡ್ತಾರೆ. ಆಗ ಅರುಂಧತಿ ಮತ್ತೆ ಏನಾಯಿತು ಪ್ರಸನ್ನ ಅಂತಾರೆ. ಏನಾಯಿತು ಅಂತ ಹೇಳಬೇಕು ಅಂತಲೇ ಇದ್ದೆ, ಆದರೆ ಪಾಪಮ್ಮ ಹೇಳೋದು ಬೇಡ ಅಂತಿದ್ದಾರೆ. ಪಾಪ ದೊಡ್ಡವರು, ವಯಸ್ಸಾದವರು, ಅವ್ರ ಮಾತನ್ನು ಹೇಗೆ ಮೀರಲಿ ಅಂತಾನೆ ಪ್ರಸನ್ನ. ಆಗ ಅವನ ಹಿಡ್ಕೊಂಡಿರೋ ಫೋಟೋ ತಗೊಂಡು ನೋಡ್ತಾಳೆ ಅರುಂಧತಿ. ಯಾರು ಪ್ರಸನ್ನ ನಿನ್ನ ಮುಖದ ಮೇಲೆ ಗೀಚಿದವರು ಅಂತಾಳೆ. ಅದೇ ದೊಡ್ಡವರು, ವಯಸ್ಸಾದವರು, ಕೈಕಾಲು ಬಾರದೆ ಕೂತಿರೋರು ಅಂತಾನೆ ಪ್ರಸನ್ನ. ಪಾಪಮ್ಮ, ನನ್ನ ಫೋಟೋದ ಮೇಲೆ ಗೀಚುವಷ್ಟು ನನ್ನ ಮೇಲೆ ಕೋಪ ಇಟ್ಕೊಂಡಿದ್ದೀರಾ? ನನಗಂತೂ ತುಂಬ ಭಯ ಆಗ್ತಿದೆ ಪಾಪಮ್ಮ. ನೀವು ನನ್ನ ಬಗ್ಗೆ ಪ್ರಸನ್ನಂಗೆ ಹೇಳ್ಬಿಟ್ರಾ? ನನಗೆ ತುಂಬ ಭಯ ಆಗ್ತಿದೆ, ನಾನು ಏನು ಮಾಡಲಿ ಈಗ, ನನ್ನ ಕತೆ ಮುಗೀತು ಅಂತಾರೆ ಅರುಂಧತಿ. ಈಚೆ ಕರ್ಣ ಎಲ್ಲ ಕಡೆ ಹುಡುಕಿ ಏನಾದರೂ ಸಿಕ್ಕೇ ಸಿಗುತ್ತೆ ಅಂತ ಬ್ರಹ್ಮಕುಮಾರ್ಗೆ ಹೇಳ್ತಾನೆ. ಸರಿ ಬಾಸು ಅಂತ ಅವನು ಹುಡುಕ್ತಾನೆ. ಬಾಸು ಒಂದು ನಿಮಿಷ, ಇದೇನು boss, Prasanna sir black lens use ಮಾಡ್ತಿದ್ದಾರೆ ಅಂತಾನೆ. ಅದನ್ನು ನೋಡಿ ಯೋಚನೆ ಮಾಡಿ, ಮಾವ ಲೆನ್ಸ್ ಯೂಸ್ ಮಾಡೋದನ್ನು ನಾನು ಯಾವತ್ತೂ ನೋಡಿಲ್ಲ, ಅತ್ತೆ ಕೂಡ ಲೆನ್ಸ್ ಯೂಸ್ ಮಾಡಲ್ಲ, ಇನ್ನೇನಾದರೂ ಸಿಗುತ್ತಾ ಅಂತ ನೋಡಿ ಅಂತಾನೆ ಕರ್ಣ. ಬಾಸು ಇಲ್ಲಿ ನೋಡಿ, ಪೆಟ್ಟಿಗೆ ಇದೆ ನೋಡಿ ಅಂತಾನೆ ಬ್ರಹ್ಮಕುಮಾರ್. ಮಾವ ಇದನ್ನು ಯಾವತ್ತೂ ಓಪನ್ ಮಾಡಿದ್ದು ನಾನು ನೋಡಿಲ್ಲ, ಕೇಳಿದಾಗೆಲ್ಲ ಇದರಲ್ಲಿ ಬುಕ್ಸ್ ಇದೆ ಅಂತ ಹೇಳ್ತಾಯಿದ್ರು, ಇದರಲ್ಲಿ ಏನಿದೆ ಅಂತ ನೋಡಬೇಕಲ್ಲ ಅಂತಾನೆ ಕರ್ಣ. ಅವನು ಹೋಗಿ ಸುತ್ತಿಗೆ ತಂದು ಕೊಡ್ತಾನೆ. ಕರ್ಣ ಅದರಿಂದ ಬೀಗನ ಹೊಡಿತಾನೆ. ಅದನ್ನು ಓಪನ್ ಮಾಡಿದಾಗ ಅದರಲ್ಲಿ ಬುಕ್ಸ್ ಇರುತ್ತೆ. ಅವ್ರು ಹೇಳ್ದಾಗೆ ಬರೀ ಬುಕ್ಸ್ ಇದೆಯಲ್ಲ ಅಂತಾನೆ ಕರ್ಣ. ಅದರಲ್ಲಿ ಏನಾದರೂ ಸಿಗ್ಬೋದು ಬಾಸ್, ನೋಡಿ ಬಾಸ್ ಅಂತಾನೆ ಬ್ರಹ್ಮಕುಮಾರ್. ಆಗ ಕರ್ಣ ಬುಕ್ಕನ್ನೆಲ್ಲ ನೋಡ್ತಾನೆ. ಒಂದು ಬುಕ್ಕಲ್ಲಿ ಚೈಲ್ಡ್ಹುಡ್ ಫೋಟೋಸ್ ಸಿಗುತ್ತೆ. ಈ ಫೋಟೋ ಯಾರದು ಪ್ರಸನ್ನ ಸರ್ ಯಾಕೆ ಇಟ್ಕೊಂಡಿದ್ದಾರೆ ಅಂತಾನೆ ಬ್ರಹ್ಮಕುಮಾರ್. ಗೊತ್ತಿಲ್ಲ, ಬೇರೆ ಫೋಟೋ ನೋಡ್ತಾ ಇದು ಪ್ರಸನ್ನ ಭಾವ ಅಲ್ವಾ ಅಂತಾನೆ ಕರ್ಣ. ಬಾಸು, ಹಾಗಾದರೆ ಇನ್ನೊಂದು ಫೋಟೋದಲ್ಲಿರೋ ಚಿಕ್ಕ ಹುಡುಗನು ಪ್ರಸನ್ನ ಮಾವನೇನಾ ಅಂತಾನೆ ಬ್ರಹ್ಮಕುಮಾರ್. ಹೌದು ಬ್ರಹ್ಮಕುಮಾರ್, ನೀವು ಹೇಳ್ತಿರೋದು ಕರೆಕ್ಟಾಗಿದೆ, ಈ ಫೋಟೋದಲ್ಲಿರೋದು ಪ್ರಸನ್ನ ಮಾವನೇ ಅಂತಾನೆ ಕರ್ಣ. ಆದರೆ ಪ್ರಸನ್ನ ಕುಮಾರ್ ಜೊತೆ ಇರೋ ಈ ಹುಡುಗಿ ಯಾರು ಬಾಸು ಅಂತಾನೆ ಬ್ರಹ್ಮಕುಮಾರ್. ಅದು ಗೊತ್ತಿಲ್ಲ, ಆದರೆ ಈ ಫೋಟೋದಲ್ಲಿರೋದು ಪ್ರಸನ್ನ ಮಾವನೇ ಅಂತಾನೆ ಕರ್ಣ. ಈಚೆ ಪ್ರಸನ್ನ ಸುಮ್ಮನೆ ಬಿಡಬೇಡಿ ಅಂತ ಹೇಳ್ತಿದ್ದೀರಾ ಪಾಪಮ್ಮ? ಇಲ್ಲ ಇಲ್ಲ, ನಾನು ಖಂಡಿತ ಸುಮ್ಮನೆ ಬಿಡಲ್ಲ, ಹೇಳಿ ಪಾಪಮ್ಮ, ನಾನು ಏನು ಮಾಡಲಿ? ಅವರನ್ನಲ್ಲ ನಿಮ್ಮನ್ನ ಅಂತ ಜೋರಾಗಿ ನಗ್ತಾನೆ ಪ್ರಸನ್ನ. ಅರುಂಧತಿನೂ ನಗ್ತಾಳೆ. ಪಾಪಮ್ಮ ಅಂತಾಳೆ ಅರುಂಧತಿ. ಅಕ್ಕ ಅಂತಾನೆ ಪ್ರಸನ್ನ. ತಮ್ಮ ಅಂತಾಳೆ ಅರುಂಧತಿ. ಹೇಳಿ ಅಕ್ಕ, ಏನು ಮಾಡೋದು ಈ ಮುದುಕಿಗೆ? ನಮ್ಮ ಬಗ್ಗೆನೇ ಬಾಯಿ ಬಿಡೋದಕ್ಕೆ ಹೊರಟಿದ್ದಾಳಲ್ಲ ಇವಳು. ಯಾಕೆ ಪಾಪಮ್ಮ ಹಾಗೆ ನೋಡ್ತಿದ್ದೀರಾ? ಆಶ್ಚರ್ಯ ಆಯಿತಾ? ಖಂಡಿತ ಆಗಿರುತ್ತೆ. ನೀವೇನೋ ಒಂದು ಸತ್ಯ ಹೇಳಬೇಕು ಅಂತ ಹೊರಟಿದ್ದೀರಲ್ವ, ಅದಕ್ಕಿಂತ ಮುಂಚೆ ನಾನೇ ನಿಮ್ಗೊಂದು ಸತ್ಯ ಹೇಳ್ತೀನಿ. ಅದೇನು ಗೊತ್ತಾ? ನೀವು ಹೇಳಬೇಕು ಅಂತ ಹೊರಟಿರೋ ಅಷ್ಟು ವಿಷಯಗಳು ಮೊದಲೇ ನನಗೆ ಗೊತ್ತಿತ್ತು ಪಾಪಮ್ಮ. ಇನ್ನೂ ಸರ್ಪ್ರೈಸ್ ಮುಗ್ದಿಲ್ಲ, ನಾನು ಹೇಳಬೇಕು ಅಂತಿರೋ ಸತ್ಯ ಬೇರೆಯೇ ಇದೆ. ಇದುವರೆಗೂ ಕರ್ಣಂಗೆ ಕಾಟ ಕೊಟ್ಟಿದ್ದ ಬ್ಲ್ಯಾಕ್ ರೋಸ್, ಈ ಮನೆಯವರಿಗೆಲ್ಲ ತೊಂದರೆ ಕೊಡ್ತಿದ್ದ ಬ್ಲ್ಯಾಕ್ ರೋಸ್ ಬೇರೆ ಯಾರೂ ಅಲ್ಲ, ಇಲ್ಲಿ ನೋಡಿ, ಇಲ್ಲೇ ನಿಂತಿದ್ದಾರಲ್ಲ ಇವರೇ ಅಂತ ಅರುಂಧತಿನ ತೋರಿಸ್ತಾನೆ ಪ್ರಸನ್ನ. ಪ್ರಸನ್ನ, ಈ ರೀತಿ ಸತ್ಯನ ಹೇಳ್ತಾನೆ ಇದ್ದರೆ ಅವರಿಗೆ ತಡ್ಕೊಳ್ಳೋಕ್ಕಾಗಲ್ಲ ಕಣೋ. ಮೊದಲೇ ಊರು ಹೋಗು ಕಾಡು ಬಾ ಅನ್ನೋ ಪರಿಸ್ಥಿತಿಲಿದ್ದಾರೆ ಕಣೋ. ನೀನೇನಿದ್ದಿದ್ರು ಮುದಿಜೀವಿಗೆ ಸ್ವಲ್ಪ ಟೈಮ್ ಕೊಡಬೇಕು, ಅವ್ರು ಸುಧಾರಿಸ್ಕೋಬೇಕು, ಆಮೇಲೆ ಏನಾದರೂ ಡಿಸ್ಕಂಟಿನ್ಯೂ ಅಂತಾಳೆ ಅರುಂಧತಿ. ಒಂದೇ ಒಂದು ಸತ್ಯ ಬ್ಯಾಲೆನ್ಸ್ ಉಳ್ಕೊಂಡ್ಬಿಟ್ಟಿದೆ, ದಯವಿಟ್ಟು ತಡಿಬೇಡ ಪಾಪಮ್ಮ. ಸತ್ಯ ಏನು ಗೊತ್ತಾ? ಈ ನಿಮ್ಮ ಸೊಸೆ ಅರುಂಧತಿ ಇದ್ದಾರಲ್ಲ, ಅವ್ರು ಬೇರೆ ಯಾರೂ ಅಲ್ಲ, ನನ್ನ ಒಡ ಹುಟ್ಟಿದ ಅಕ್ಕ ಅಂತಾನೆ ಪ್ರಸನ್ನ. ಸರ್ಪ್ರೈಸ್, ಸ್ವಲ್ಪ ಸುಧಾರಿಸ್ಕೊಳ್ಳಿ ಪಾಪಮ್ಮ, ಈ ಥರ ಟೆನ್ಷನ್ ಮಾಡ್ಕೊಳ್ಬೇಡಿ. ಈ ಥರ ಆಮೇಲೆ ಗೊಟಕ್ ಅಂದ್ಬಿಟ್ರೆ ನಾವು ಯಾರ ಹತ್ರ ಮಾತಾಡೋದು, ನಮ್ಮ ಸುಖ ದುಃಖಗಳನ್ನು ಯಾರ ಹತ್ರ ಹಂಚ್ಕೊಳ್ಳೋದು? ನಿಮ್ಮ ಹಾಗೆ ಬರೀ ಕೇಳಿಸ್ಕೊಳ್ಳೋದು, ಏನೂ ಮಾಡೋಕ್ಕಾಗದೆ ಒದ್ದಾಡೋರು ಇಲ್ಲಿ ಇನ್ನೊಬ್ಬರು ಎಲ್ಲಿ ಸಿಗ್ತಾರೆ? ನಿಜ ಪ್ರಾಮಿಸ್, ಎಲ್ಲಿ ಸಿಗ್ತಾರೆ ಅಂತಾಳೆ ಅರುಂಧತಿ. ಪಾಪಮ್ಮ, ಎಂಥ ಕೆಲಸ ಮಾಡಿಕೊಟ್ಟಿದ್ರಿ ನೀವು? ಸ್ವಂತ ತಮ್ಮನಿಂದನೇ ಅಕ್ಕನ ಹಿಡ್ಸ್ಕೊಡೋಕೆ ನೋಡ್ತಿದ್ರಲ್ವಾ, ಮೆಚ್ಚಬೇಕು ನಿಮ್ಮ ಈ ಮೂರ್ಖತನಕ್ಕೆ. ಹೇಳಕ್ಕ, ಈ ಮುದುಕಿ ಕಷ್ಟಪಟ್ಟು ಮಾಡಿರೋ ಈ ಫೋಟೋನ ಏನು ಮಾಡಬೇಕು ಅಂತ ಅಂತಾನೆ ಪ್ರಸನ್ನ. ನೋಡು, ಅವ್ರ ಮುಖದಲ್ಲಿ ಕೋಪ ಬೆಂಕಿ ಕಾಣ್ತಿದೆ, ಈ ಫೋಟೋ ತಗೊಂಡು ಅದೇ ಬೆಂಕಿಲಿ ಸುಟ್ಟು ಹಾಕ್ಬಿಡು, ತಗೋ ಅಂತಾಳೆ ಅರುಂಧತಿ. ಪಾಪಮ್ಮ ಅಂತ ಫೋಟೋನ ಪಾಪಮ್ಮನ ಮುಂದೆ ಹಿಡಿದು ಲೈಟರ್ ಆನ್ ಮಾಡಿ, ಈ ಬೆಂಕಿ ಇದೆಯಲ್ಲ, ಇದು ನಿಮ್ಮ ಹೊಟ್ಟೆಲಿ ಸುಡ್ತಿರೋ ಬೆಂಕಿ, ಈ ಬೆಂಕಿಯಿಂದ ಈ ಫೋಟೋ ಸುಟ್ಟು ಭಸ್ಮ ಆಗುತ್ತೆ ಅಂತ ಫೋಟೋನ ಸುಡ್ತಾನೆ ಪ್ರಸನ್ನ. ನಂತರ ಅದನ್ನು ಡಸ್ಟ್ಬಿನ್ಗೆ ಹಾಕ್ತಾನೆ. ಪಾಪಮ್ಮಂಗೆ ಸತ್ಯ ಅರಗಿಸಿಕೊಳ್ಳೋಕೆ ಟೈಮ್ ರೆಸ್ಟು ಎರಡು ಬೇಕು, ಅವರನ್ನು ಕರ್ಕೊಂಡೋಗಿ ರೆಸ್ಟ್ ಮಾಡಿಸು ಅಂತಾಳೆ ಅರುಂಧತಿ. ಪ್ರಸನ್ನ ಅರುಂಧತಿ ಏನು ಮಾಡೋಕೆ ಹೊರಟಿದ್ದಾರೆ, ನಾನಿದನ್ನು ಯಾರಿಗಾದರೂ ತಿಳಿಸ್ಬೇಕಲ್ಲ, ಏನು ಮಾಡಲಿ, ಹೇಗೆ ಹೇಳಲಿ ಅಂತ ಪಾಪಮ್ಮ ಯೋಚನೆ ಮಾಡ್ತಿರ್ತಾರೆ. ಪ್ರಸನ್ನ ಅವರನ್ನು ಕರ್ಕೊಂಡು ಹೋಗಬೇಕು ಅನ್ನೋವಾಗ ಅಲ್ಲಿರೋ ಒಂದು ಗ್ಲಾಸನ್ನು ತಳ್ತಾರೆ ಪಾಪಮ್ಮ, ಅದು ಕೆಳಗೆ ಬಿದ್ದು ಒಡೆದೋಗುತ್ತೆ. ಪಾಪಮ್ಮ, ನಿಮಗೆ ನನ್ನ ಮೇಲೆ ಯಾಕಷ್ಟು ಕೋಪ? ನಿಮಗೆ ಆ ಥರ ಚಾನ್ಸಸ್ಸು ಪದೇ ಪದೇ ಸಿಗುತ್ತೆ, ಟೆನ್ಷನ್ ಮಾಡ್ಕೋಬೇಡಿ, ಕೂಲಾಗಿರಿ, ಸದ್ಯಕ್ಕೆ ಹೋಗಿ ರೆಸ್ಟ್ ಮಾಡಿ ಅಂತಾಳೆ ಅರುಂಧತಿ. ಪ್ರಸನ್ನ ಪಾಪಮ್ಮನ ಕರ್ಕೊಂಡು ಹೋಗ್ತಾನೆ. ಈಚೆ ಕರ್ಣ ಲೆನ್ಸ್ನ ನೋಡ್ತಾನೆ. ಬಾಸ್ ಆಗಿದ್ರೆ ಪ್ರಸನ್ನ ಸರ್ಗೆ ನೀಲಿ ಕಣ್ಗಳಿವೆಯಾ ಅಂತಾನೆ ಬ್ರಹ್ಮಕುಮಾರ್. ಹೌದು ಬ್ರಹ್ಮಕುಮಾರ್, ನನಗೆ ಇವಾಗ ಒಂದೊಂದಾಗಿ ಕನೆಕ್ಟ್ ಆಗ್ತಿದೆ. ಪ್ರಸನ್ನ ಅವರಿಗೆ ಒರಿಜಿನಲ್ ಆಗಿರೋದು ನೀಲಿ ಕಣ್ಣುಗಳು, ಅದಕ್ಕಾಗಿ ಬ್ಲ್ಯಾಕ್ ಲೆನ್ಸ್ ಇಟ್ಕೊಂಡಿದ್ದಾರೆ. ನಮ್ಮೆದುರು ಇರುವಾಗ ಲೆನ್ಸ್ ಹಾಕೋತಿದ್ರು, ಬ್ಲ್ಯಾಕ್ ರೋಸ್ ಆಗಿ ಅಡ್ಡಾಡ್ತಾ ಇರಬೇಕಾದ್ರೆ ಲೆನ್ಸ್ ಹಾಕೋತಿರ್ಲಿಲ್ಲ. ನಾವು ಇಷ್ಟು ದಿನ ಹುಡುಕ್ತಿದ್ದಿದ್ದ ನೀಲಿ ಕಣ್ಣಿನ ಬ್ಲ್ಯಾಕ್ ರೋಸ್ ಬೇರೆ ಯಾರೂ ಅಲ್ಲ, ಅದು ಪ್ರಸನ್ನ ಮಾವನೇ. ನಮ್ಮ ಜೊತೆನೇ ಇದ್ದು ಮನೆಯವರಿಗೆಲ್ಲ ತೊಂದರೆ ಕೊಟ್ಕೊಂಡು ಇದ್ದರು. ನಮ್ಮ ನೆರಳೇ ನಮ್ಮ ಬೆನ್ನಿಗೆ ಚುಚ್ಚಿದ ಹಾಗೆ ಬ್ಲ್ಯಾಕ್ ರೋಸ್ ವಿಷಯದಲ್ಲಿ ನಮ್ಮೆಲ್ಲರಿಗೂ ಮೋಸ ಮಾಡ್ತಾ ಇದ್ರು ಅಂತಾನೆ ಕರ್ಣ. ಯಾರಿಗೂ ಅನುಮಾನ ಬರದೇ ಇರೋ ಥರ ಇಷ್ಟು ದಿನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಾನೆ ಬ್ರಹ್ಮಕುಮಾರ್. ನಾವು ಅವ್ರ ಮೇಲೆ ಇಟ್ಟಿರೋ ನಂಬಿಕೆ ಅಡ್ವಾಂಟೇಜ್ ಆಗಿ ತಗೊಳ್ತಾ ಇದ್ರು. ಈಗ ಅರ್ಥ ಆಗ್ತಿದೆ, ನಮ್ಮ ಕೈಲಿ ಈ ಮೋಸನ ಅರಗಿಸಿಕೊಳ್ಳೋಕೆ ಕಷ್ಟ ಆಗ್ತಿದೆ ಅಂತಾನೆ ಕರ್ಣ. ಈಚೆ ಸಾಹಿತ್ಯ ಮೇಲ್ಗಡೆ ಬಂದು ಸುಟ್ಟಿರೋ ವಾಸನೆ ಬರ್ತಿದೆಯಲ್ಲ, ಗ್ಲಾಸ್ ಒಡೆದೋಗಿದೆ, ಯಾರು ಬೀಳಿಸಿದ್ದು ಅಂತ ಅದನ್ನು ಕ್ಲೀನ್ ಮಾಡ್ತಾಳೆ. ನಂತರ ಅರುಂಧತಿ ನೋಡ್ತಿರುವಾಗ ಸಾಹಿತ್ಯ ಹೋಗ್ತಾ ಇರ್ತಾಳೆ. ಸಾಹಿತ್ಯ ಅಂತಾಳೆ ಅರುಂಧತಿ. ಹೇಳಿ ಅತ್ತೆ ಅಂತಾಳೆ ಸಾಹಿತ್ಯ. ಎಲ್ಲಿಗೆ ಹೋಗ್ತಿದ್ಯಾ ಅಂತಾರೆ ಅರುಂಧತಿ. ಪಾಪಮ್ಮಂಗೆ ಮಾತ್ರೆ ಕೊಡಬೇಕಾಗಿತ್ತು, ತಗೊಂಡು ಹೋಗ್ತಿದ್ದೆ ಅಂತಾಳೆ ಸಾಹಿತ್ಯ. ಸಾಹಿತ್ಯ, ಎಷ್ಟು ಅಂತ ಕೆಲಸ ಮಾಡ್ತೀಯಾ? ಎಲ್ಲ ಕೆಲಸನ ನಿನ್ನ ಮೇಲೆ ಹಾಕ್ಕೊಂಡು ಮಾಡಬೇಡ, ಮನೇಲಿ ಮಾಡೋಕ್ಕೆ ಜನ ಇದ್ದಾರೆ, ಸ್ವಲ್ಪ ರಿಲ್ಯಾಕ್ಸ್ ಮಾಡೋದನ್ನು ಕಲ್ತ್ಕೊ ಅಂತಾರೆ ಅರುಂಧತಿ. ಏನೂ ಸುಸ್ತಿಲ್ಲ ಅತ್ತೆ, ಸುಸ್ತಾದರೆ ನಾನೇ ರೆಸ್ಟ್ ಮಾಡ್ತೀನಲ್ವಾ ಅಂತಾಳೆ ಸಾಹಿತ್ಯ. ನೀನು ಎಷ್ಟು ಚೆನ್ನಾಗಿ ರೆಸ್ಟ್ ಮಾಡ್ತೀಯ ಅಂತ ನಾನು ನೋಡಿದ್ದೀನಿ, ತಗೋ ಜ್ಯೂಸ್ ಕುಡಿ, ಆ ಮಾತ್ರೆನ ನನಗೆ ಕೊಡು ಅಂತಾರೆ ಅರುಂಧತಿ. ಪರವಾಗಿಲ್ಲ ಅತ್ತೆ, ನನಗೇನೂ ಸುಸ್ತಾಗಿಲ್ಲ, ನಾನೇ ಮಾತ್ರೆ ಕೊಟ್ಟು ಬರ್ತೀನಿ ಅಂತಾಳೆ ಸಾಹಿತ್ಯ. ಈ ಜ್ಯೂಸ್ ಕುಡಿ, ನಾನೇ ಮಾತ್ರೆ ಕೊಟ್ಟು ಬರ್ತೀನಿ ಕುಡಿ ಅಂತ ಅಲ್ಲೇ ನಿಂತ್ಕೋತಾರೆ ಅರುಂಧತಿ. ಸಾಹಿತ್ಯ ಜ್ಯೂಸ್ನ ಕುಡಿತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.